ಹಾಯ್ ಫ್ರೆಂಡ್ಸ್, ಏನು ಗೊತ್ತಾ, ತುಂಬ ದಿನಗಳ ನಂತರ ಆಯಿತಾ ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಿ. ಈ ಒಂದು 1.5 ಮಂತ್ ಆಯ್ತೇನೋ ನಾನು ವಿಲೇಜಿಗೆ ಹೋಗಿ. 1.5 ನಂತರ ಮಕ್ಕಳ ಜೊತೆಗೆ ಇವತ್ತು ಫ್ರೀಯಾಗಿ ಊಟ ಮಾಡೋಣ ಅಂತ ಕೂತಿದ್ದೀವಿ. ಲಂಚು ಆಗಲೇ ಟೈಮ್ ಆಯಿತು. ನನ್ನ ಮಕ್ಕಳ ಜೊತೆಗೆ ಊಟ ಮಾಡಿದ್ರೆ 1.5 ಮಂತ್ ಆಯಿತು ವಿಲೇಜಿಗೆ ಹೋಗಿದ್ರಿಂದ. ಸುಮಾರು ದಿನದಿಂದ ನಾನು ಚಿಕ್ಕಮಂಗ್ಳೂರಿಗೆ ಬಂದೇ ಇರಲಿಲ್ಲ. ನಿನ್ನೆ ತಾನೇ ಚಿಕ್ಕಮಂಗ್ಳೂರಿಗೆ ಬಂದು. ಓಕೆ, ಇವಾಗ ಮಧ್ಯಾಹ್ನಕ್ಕೆ ಚಿಕನ್ ಪ್ರಿಪೇರ್ ಮಾಡಿ ಲಂಚ್ ಮಾಡೋಣ ಅಂತ ಒಟ್ಟಿಗೆ ಕೂತಿದ್ದೀವಿ. ಓಕೆ, ಇವಾಗ ನಾನು ಎಲ್ಲರಿಗೂ ಬಡಿಸಿ ಕೊಡ್ತೀನಿ. ಆಮೇಲೆ ಇವತ್ತೇನಂದರೆ ಚಿಕನ್ ಗ್ರೇವಿ ಮತ್ತು ಚಿಕನ್ ಕರಿ ಲೀವ್ಸ್ದು ಫ್ರೈ ಮಾಡಿದ್ದೀನಿ. ಅಂದರೆ ಚಿಕನ್ ಕರಿ ಲೀವ್ಸ್ ಫ್ರೈ ತುಂಬ ಚೆನ್ನಾಗಿರುತ್ತೆ. ನಾನು ತೋರಿಸ್ಬಿಡ್ತೀನಿ ಏನೇನು ಅಂತೇಳಿ. ಇಲ್ಲಿ ನೋಡಿ, ರೈಸು, ವೈಟ್ ರೈಸು, ಆಮೇಲೆ ತಡ ಮನೆ ಕಡೆ ಒಂಚೂರು ಚಿಕನ್ ಕರಿ ಲೀವ್ಸ್ ಫ್ರೈ, ಆಮೇಲೆ ಮುದ್ದೆ. ಇವತ್ತು ಸೂಪರ್ ಊಟ. ಮನೇಲಿ ಚಿಕನ್ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟನೇ. ಚಿಕನನ್ನು ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಟ್ಟು ಊಟ ಮಾಡ್ತಾರೆ. ಊಟ ಸ್ಟಾರ್ಟ್ ಮಾಡಿ, ಊಟ ಮಾಡಿ, ಊಟ ಮಾಡಿ. ಎಲ್ಲರಿಗೂ ಚಿಕನ್ ತುಂಬ ಇಷ್ಟ. ನನಗೆ ಚಿಕನ್ ಏನು ಅಷ್ಟು ಇಷ್ಟ ಇಲ್ಲ, ನನಗೆ ಫಿಶ್ ತುಂಬ ಇಷ್ಟ. ಬಟ್ ಚಿಕನ್ ತಿಂತೀನಿ ನಾನು. ಇದು ಪಪ್ಪುನಿಗೆ ತಗೊಬನ್ನಿ, ಇದು ಪಪ್ಪು ಬಿಡು, ತಟ್ಟೆ ಕೊಡು, ನಿಂದು ಫ್ರೈ ಹಾಕು ಇಡಿ. ಪ್ಲೇಟ್ ಕೊಡಿ ಕಡೆ. ತುಂಬ ದಿನ ಆದಮೇಲೆ ಈ ಥರ ನಾವು ಕೆಳಗಡೆ ಕೂತ್ಕೊಂಡು, ಡೈನಿಂಗ್ ಟೇಬಲ್ ಇದ್ದರೆ ಯಾಕೆ ನಾವು ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತೀವಿ ಅಂದರೆ, ಇಲ್ಲಿ ನಮಗೆ ಟಿವಿ ನೋಡ್ತಾ ಕೂತ್ಕೊಂಡು ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಟಿವಿ ನೋಡ್ತಾ ನಾವು ಊಟ ಮಾಡ್ತೀವಿ. ಡೈನಿಂಗ್ ಟೇಬಲಲ್ಲಿ ಊಟ ಮಾಡೋದು ತುಂಬ ರೇರು. ಅಂದರೆ ಇಲ್ಲಿ ಟಿವಿ ನೋಡೋಕ್ಕೆ ನಮಗೆ ಚೆನ್ನಾಗಿ ಇಷ್ಟ ಆಗುತ್ತಲ್ವ, ಹಾಗಾಗಿ ಟಿವಿನ ನೋಡ್ತಾ ಊಟ ಮಾಡ್ತೀವಿ. ತಗೊಂಡೆ ಆ ಪ್ಲೇಟ್ ಕೊಡು ನನಗೆ. ನಾನ್ ವೆಜ್ಜು ನಮ್ಮ ಮನೇಲಿ ಆಲ್ಮೋಸ್ಟು ನಮಗೆಲ್ಲರಿಗೂ ತುಂಬ ಇಷ್ಟ. ನಾವು ನಾನ್ ವೆಜ್ನ ತುಂಬ ಇಷ್ಟಪಟ್ಟು ತಿಂತೀವಿ. ಯಾಕೆ ಅಂತಂದರೆ ಸ್ವಲ್ಪ ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ಕೋಲ್ಡ್ ಇರೋದ್ರಿಂದ ನಾನ್ ವೆಜ್ಜನ್ನ ತುಂಬ ತಿಂತೀವಿ ನಾವು. ವೆಜಿಟೇಬಲು ತಿಂತೀವಿ, ತಿನ್ನಲ್ಲ ಅಂತೇನಲ್ಲ, ಬಟ್ ನಾನ್ ವೆಜ್ಜು ತುಂಬ ಇಷ್ಟಪಟ್ಟು ತಿಂತೀವಿ. ಓಕೆ, ಈಗ ಟೇಸ್ಟ್ ಹೆಂಗಿದೆ ಅಂತ ನೋಡೋಣ.
ನಾನೇ ಮಾಡಿದ್ದು ಅಡುಗೆ, ನೋಡೋಣ ಟೇಸ್ಟ್ ಹೆಂಗಿದೆ ಅಂತೇಳಿ. ಸೂಪರಾಗಿದೆ ಟೇಸ್ಟು. ಹ್ಞೂ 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 ಚೆನ್ನಾಗಿದೆ. ಸಿಂಚು ಹೆಂಗಿದೆ ಮನೆ? ಸೂಪರ್ ಆಗಿದೆ. ಸಂಜನಾ? Super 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 ಆಗಿದೆಯಾ? ನನ್ನ ಮಕ್ಕಳಿಗೆ ಚಿಕನ್ ಅಂದರೆ ತುಂಬ ಇಷ್ಟ. ನನಗೆ ಸ್ವಲ್ಪ ಚಿಕನ್ ಬಗ್ಗೆ ಅಷ್ಟು ಇಷ್ಟ ಇಲ್ಲ, ಅವ್ರಿಗೆ ತುಂಬ ಇಷ್ಟ. ಮುದ್ದೆ ಚಿಕನ್ ಗ್ರೇವಿ ಸೂಪರ್ ಕಾಂಬಿನೇಷನ್. ಅದ್ರ ಜೊತೆಗೆ ಒಂದು ಒಳ್ಳೆ ಮೂವಿ ಹಾಕೊಂಡು ನೋಡ್ತಾ ಇದ್ರೆ ಸೂಪರ್ ಆಗಿರುತ್ತೆ. ಇದು ಕರಿ ಲೀವ್ಸ್ ಚಿಕನ್ನು ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಇದ್ರ ರೆಸಿಪಿ ಒಂದ್ಸರಿ ಮಾಡಿ ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ ತುಂಬ ಜ್ಯೂಸಿಯಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಓಕೆ, ಈಗ ಊಟ ಮಾಡ್ತಾ ಟಿವಿ ನೋಡ್ತಾ ಮಾತಾಡೋಣ ಬನ್ನಿ. ನೀವು ಊಟ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ರೀ, ಊಟ ಮಾಡಿ ನೀವು. ಮುದ್ದೆ ಚಿಕನ್ ಸಾಂಬಾರು ಒಳ್ಳೆ ಕಾಂಬಿನೇಷನ್ನು. ತುಂಬ ದಿನ ಆದಮೇಲೆ ಈ ಥರ ನೆಲದಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಮುದ್ದೆ ಮಲೆನಾಡಲ್ಲಿ ಚಿಕನ್ ಸಾಂಬಾರಿಗೆ ಜಾಸ್ತಿ ಕಡುಬು ರೊಟ್ಟಿ ಎಲ್ಲ ಮಾಡ್ತಾರೆ. ಬಟ್ ನಮಗೆ ಬಯಲುಸೀಮೆಯಲ್ಲಿ ಮುದ್ದೆ ಚಿಕನ್ ಸಾರು ತುಂಬ ಫೇವ್ರೇಟು. ಚೆನ್ನಾಗಿದೆ. ಚೆನ್ನಾಗಿದೆ ಮನೆ? ಮಾತಾಡು, ಮಾತಾಡಿದ್ರೆ ಪರವಾಗಿಲ್ಲ, ಮಾತಾಡು. ಅವಳು ತುಂಬ ಶೈ, ಮಾತಾಡಲ್ಲ ಚಿಕ್ಕವಳು. ದೊಡ್ಡವಳು ಮಾತಾಡ್ತಾಳೆ, ಬಟ್ ಅವಳೀಗ ಊಟ ಮಾಡೋ ಇದ್ರಲ್ಲಿದ್ದಾಳೆ. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಮನೇಲಿ ಪಾಪ ಕೈ ತೊಳೆಯಕ್ಕೆ ಹೋಗಿದ್ದಾರೆ ಅಂತ ಕಾಣುತ್ತೆ. ತುಂಬ ಚೆನ್ನಾಗಿದೆ ಚಿಕನ್ ಗ್ರೇವಿ. ಆಫ್ ಮಾಡ್ಬೇಕಂತ ಊಟ ಮಾಡಿ ಬಂದಿದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.